ಎಲ್ಲರಿಗೂ ನಮಸ್ತೆ, ಶುಭೋದಯ. ಇವತ್ತು ನವರಾತ್ರಿಯ ಎರಡನೇ ದಿನ. ಅದಕ್ಕೆ ಇವತ್ತು ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಸೈಲೆಂಟಾಗಿ ಕೆಲಸ ಮಾಡ್ಕೋಬೇಕು ನಾನು, ಯಾಕಂದರೆ ಎಲ್ಲರೂ ಮಲಗಿರ್ತಾರೆ, ಎಲ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು. ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಂದೆ. ಈಗ ಪೂಜೆನ ಶುರು ಮಾಡಬೇಕು ನಾನು. ಹಾಗೆ ಇವತ್ತಿನ ವಿಶೇಷತೆ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತು ನವರಾತ್ರಿಯ ಎರಡನೇ ದಿನ, ಅಂದರೆ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡೋ ದಿನ. ದೇವಿಯ ಆರಾಧನೆಯ ಪೌರಾಣಿಕ ಕಥೆಯನ್ನು ನೋಡೋದಾದರೆ, ಸತಿ ಪ್ರಾಣತ್ಯಾಗ ಮಾಡಿದ ನಂತರ ಪರ್ವತರಾಜ ಹಿಮವಂತನ ಪುತ್ರಿಯಾಗಿ ಮರುಜನ್ಮವನ್ನು ತಾಳ್ತಾಳೆ. ಆ ಸಮಯದಲ್ಲಿ ಅವಳಿಗೆ ಶಿವನನ್ನು ಒಲಿಸ್ಕೊಳ್ಳೋದು ಅವಳ ದೃಢ ಸಂಕಲ್ಪ ಆಗಿರುತ್ತೆ. ಅದರಿಂದ ಅವಳು ಕಠಿಣ ತಪಸ್ಸು ಮಾಡೋದಕ್ಕೆ ಮುಂದಾಗ್ತಾಳೆ. ಯಾವ ರೀತಿ ಅಂದರೆ ಮಳೆ, ಗಾಳಿ, ಚಳಿ ಯಾವುದನ್ನು ಲೆಕ್ಕಿಸಲ್ಲ. ಹಣ್ಣು ಸೊಪ್ಪುಗಳನ್ನು ತಿಂದ್ಕೊಂಡು ಜೀವಿಸ್ತಾಳೆ. ದಿನಗಳು ಕಳೀತಾ ಕಳೀತಾ ಅದನ್ನು ಕೂಡ ಬಿಡ್ತಾಳೆ. ಅಂದರೆ ಹಣ್ಣು ಸೊಪ್ಪನ್ನು ಕೂಡ ತ್ಯಾಗ ಮಾಡಿ ಬರೀ ಗಾಳಿಯನ್ನೇ ಸೇವಿಸ್ತಾ ತಪಸ್ಸನ್ನು ಮುಂದುವರಿಸ್ತಾಳೆ. ಅವಳ ತಾಳ್ಮೆ, ಶ್ರದ್ಧೆ, ಅಚಲವಾದ ನಂಬಿಕೆಯನ್ನು ಕಂಡು ಶಿವ ಮೆಚ್ಚಿ ಸಂತೃಪ್ತನಾಗಿ ಬಂದು ವರ ಕೊಡ್ತಾನೆ. ಅವಳನ್ನು ವಿವಾಹ ಕೂಡ ಆಗ್ತಾನೆ. ತಾಯಿಯ ಈ ರೂಪವನ್ನೇ ಬ್ರಹ್ಮಚಾರಿಣಿ ರೂಪ ಅಂತ ಹೇಳ್ತೀವಿ. ಬ್ರಹ್ಮ ಅಂದರೆ ಜ್ಞಾನ ಅಥವಾ ಶುದ್ಧತೆ ಅಂತ, ಚಾರಿಣಿ ಅಂದರೆ ನಿಯಮವನ್ನು ಪಾಲನೆ ಮಾಡುವಳು ಅಂತ ಅರ್ಥ ಬರುತ್ತೆ. ದೇವಿ ಪಾರ್ವತಿಯು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾಳೆ. ಪರಿಶುದ್ಧತೆಯಿಂದ ಶಿವನನ್ನು ಬೇಡ್ತಾಳೆ. ಅದರಿಂದಾಗಿ ಅವಳಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬರುತ್ತೆ. ಈ ಕಥೆಯನ್ನು ನಾವು ಆದರ್ಶವಾಗಿ ತಗೊಬೇಕು. ಅದೇನಪ್ಪ ಅಂದರೆ, ಈಗ ನಾವು ಏನಾದರೂ ಮಾಡಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಲ್ವ, ಅಂದರೆ ನಮ್ಮ ಗುರಿ ಏನೇ ಆಗಿರ್ಬೋದು, ಅದನ್ನು ನಾವು ಮಾಡೇ ಮಾಡ್ತೀವಿ, ನಮ್ಮ ಕೈಲಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರಬೇಕು ಮತ್ತು ಸತತವಾದ ಪ್ರಯತ್ನ ಇರಬೇಕು. ನಮ್ಮ ಪ್ರಯತ್ನ ನೋಡಿ ಆ ದೇವರು ನಮಗೆ ಫಲ ಕೊಟ್ಟೇ ಕೊಡ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು ಮತ್ತು ಈ ಕಥೆನ ಆದರ್ಶವಾಗಿ ಇಟ್ಕೊಂಡು ಮುಂದೆ ಹೋಗೋಣ. ಮತ್ತು ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ ಪ್ರಿಯವಾದ ನೈವೇದ್ಯ. ಸಕ್ಕರೆಯಿಂದ ಮಾಡಿರುವಂಥ ಪಾಯಸ, ಸಕ್ಕರೆಯಿಂದ ಮಾಡಿರೋ ಯಾವ ಪದಾರ್ಥ ಬೇಕಾದರೂ ಇಡ್ಬೋದು ನೈವೇದ್ಯಕ್ಕೆ, ಅಥವಾ ಸಕ್ಕರೆಯನ್ನಾದರೂ ಇಡ್ಬೋದು. ಮತ್ತು ಈ ತಾಯಿನ ಆರಾಧನೆ ಮಾಡಿ ಓಂ ಹ್ರೀಂ ಹೈಂ ಬ್ರಹ್ಮಚಾರಿಣಿಯೈ ನಮಃ ಅಂತ 108 ಬಾರಿ ಜಪಿಸೋದ್ರಿಂದ ನಮಗೆ ಧೈರ್ಯ ಮತ್ತು ಏಕಾಗ್ರತೆ, ನಿಷ್ಠೆ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತೀವಿ.
ಇದಿಷ್ಟು ನಾನು ತಿಳ್ಕೊಂಡಿರೋದು ಇವತ್ತಿನ ವಿಶೇಷತೆ ಬಗ್ಗೆ. ಇದರಿಂದ ನೀವೇನಾದ್ರು ತಿಳ್ಕೊಂಡಿದ್ರೆ ಸಂತೋಷ, ಬೇರೆಯವ್ರಿಗೂ ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ತಿಳ್ಕೊಳ್ಳಿ. ನಮ್ಮ ಪೌರಾಣಿಕ ಕಥೆಗಳು, ನಮ್ಮ ನೀತಿ ನಿಯಮಗಳು ಎಲ್ಲರಲ್ಲೂ, ಅದರಲ್ಲೂ ಎಕ್ಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಿ ಅದರ ಬಗ್ಗೆ ಜ್ಞಾನವನ್ನು ತುಂಬಬೇಕು. ನಮ್ಮ ಸಂಸ್ಕೃತಿ ಬಗ್ಗೆ ಚಿಕ್ಕ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ಅದು ನಮ್ಮ ಕರ್ತವ್ಯ ಕೂಡ. ನಾನಂತೂ ಮನೇಲಿ ನನ್ನ ಮಕ್ಕಳಿಗೆ ಹೇಳ್ತಾನೆ ಇರ್ತೀನಿ, ಕೃಷ್ಣಂದು, ಮಹಾಭಾರತದ್ದು, ನನಗೆ ಗೊತ್ತಿರೋ ಅಂಥ ವಿಷಯಗಳನ್ನ ನನ್ನ ಮಕ್ಳ ಹತ್ರ ಹೇಳ್ತಾನೆ ಇರ್ತೀನಿ, ಅವ್ರಿಗೂ ತಿಳಿಸ್ತಾನೆ ಇರ್ತೀನಿ. ಆದ್ದರಿಂದ ಮಕ್ಕಳಿಗೆ ನಮ್ಮ ಬಗ್ಗೆ, ಅಂದರೆ ನಮ್ಮ ಸಂಸ್ಕೃತಿ ಬಗ್ಗೆ ಜ್ಞಾನ ಕೂಡ ಬರುತ್ತೆ. ಮತ್ತು ನನಗೂ ಒಂಥರ ಸಮಾಧಾನ, ಮಕ್ಳಿಗೆ ಏನೋ ಒಂದು ಹೇಳ್ತಾ ಇದ್ದೀನಿ, ನಾನು ಏನೋ ಒಂದು ತಿಳಿಸ್ತಾ ಇದ್ದೀನಿ ಅನ್ನೋ ಒಂದು ಸಂಸ್ಕೃತಿ ಕೊಡ್ತಾ ಇದ್ದೀನಿ ಅನ್ನೋ ನನಗೊಂದು ಸಮಾಧಾನ ಇರುತ್ತೆ. ಇದು ನಿಮಗಿಷ್ಟ ಆದರೆ ನೀವು ಕೂಡ ಶೇರ್ ಮಾಡಿ, ಮತ್ತು ನಿಮ್ಮ ಮನೇಲಿ ನಿಮ್ಮ ಮಕ್ಕಳಿಗೆಲ್ಲ ಇದ್ರ ಬಗ್ಗೆ ಹೇಳ್ತಾ ಇರಿ. ಏಕೆಂದರೆ ಅವರು ತಿಳ್ಕೊಬೇಕು. ಇದ್ರ ಬಗ್ಗೆ ತಿಳ್ಕೊಳೋಂಥ ರೈಟ್ಸ್ ಮತ್ತು ಅವಶ್ಯಕತೆ ನಮ್ಮ ಮಕ್ಕಳಿಗೆ ಇರುತ್ತೆ. ಅದಾದಮೇಲೆ ನನ್ನ ಪೂಜೆ ಆಯಿತು. ನನ್ನ ಮಗಳಿಗೆ ಸ್ನಾನ ಮಾಡಿಸ್ದೆ. ಅವಳಿಗೆ ಹೆಲ್ತ್ ಸರಿ ಇಲ್ಲ, ವೆದರ್ ವೇರಿಯೇಷನ್ ಇರೋದ್ರಿಂದ ಅವಳಿಗೆ ಕಫ ಇನ್ಫೆಕ್ಷನ್ ಆಗಿದೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದಿದ್ದೀವಿ. ಸಿರಪ್ ಕೊಟ್ಟಿದ್ದಾರೆ, ಹಾಕ್ತಾ ಇದ್ದೀನಿ ಅದನ್ನು.
ತೆಗಿ, ರೆಡಿ ಮಾಡ್ತೀನಿ ಇದಳು.
ಆಯಿತು ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks, bye.